ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti ಅಕಾಡೆಮಿ YouTube channel. ಇವತ್ತಿನ ತರಗತಿಯಲ್ಲಿ ನಾನು B.Ed second ಸೆಮಿಸ್ಟರ್ಗೆ ಸಂಬಂಧಿಸಿದ ಕಂಟೆಂಪ್ರರಿ ಎಜುಕೇಷನ್ ಇನ್ ಇಂಡಿಯಾ, ಭಾರತದಲ್ಲಿ ಸಮಕಾಲೀನ ಶಿಕ್ಷಣ ಎಂಬ ವಿಷಯದ ಪ್ರಶ್ನೋತ್ತರಗಳ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗಿಂತ ಮೊದಲು ನಮ್ಮ ವಿಡಿಯೋನ ನೋಡೋದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಶಿಕ್ಷಣದ ಅರ್ಥ ಮತ್ತು ಮಹತ್ವ. ಮೊದಲನೇದಾಗಿ ಅರ್ಥವನ್ನು ನೋಡೋಣ್ರಿ. ಶಿಕ್ಷಣ ಎಂಬ ಪದವು ಇಂಗ್ಲಿಷ್ ಭಾಷೆಯ ಎಜುಕೇಷನ್ ಎಂಬ ಪದಕ್ಕೆ ಸಮಾನವಾಗಿದೆ. ಎಜುಕೇಷನ್ ಎಂಬ ಪದ ಲ್ಯಾಟಿನ್ ಭಾಷೆಯ ಎಜುಕೇರ್ ಮತ್ತು ಎಜುಶೇರ್ ಎಂಬ ಎರಡು ಪದಗಳಿಂದ ಉತ್ಪತ್ತಿಯಾಗಿದೆ. ಎಜುಕೇರ್ ಎಂದರೆ ಟು ಬ್ರಿಂಗ್ ಅಪ್, ಹೊರಕ್ಕೆ ತರು. ಎಜುಶೇರ್ ಎಂದರೆ ಟು ಡ್ರಾ ಔಟ್, ಮುನ್ನಡೆಸು ಎಂದರ್ಥವಾಗುತ್ತದೆ. ಸಂಸ್ಕೃತದಲ್ಲಿ ವಿದ್ಯಾ ಎಂಬ ಪದಕ್ಕೆ ಸಮಾನವಾಗಿದೆ. ವಿದ್ಯಾ ಎಂದರೆ ಟು ಲೀಡ್, ಮಾರ್ಗದರ್ಶಿಸು ಎಂದಾಗುವುದು. ನಾವು ಶಿಕ್ಷಣಕ್ಕೆ ಸಂಸ್ಕೃತದೊಳಗೆ ವಿದ್ಯಾ ಅಂತ ಕರಿತೀವಿ, ಇಂಗ್ಲೀಷ್ ಒಳಗೆ ಎಜುಕೇಷನ್ ಅಂತೀವಿ. ಅದು ಲ್ಯಾಟಿನ್ ಭಾಷೆ ಎಜುಕೇರ್ ಮತ್ತು ಎಜುಶೇರ್ ಎಂಬ ಎರಡು ಪದಗಳಿಂದ ಉತ್ಪತ್ತಿಯಾಗಿದೆ. ಇಷ್ಟು ಗೊತ್ತಿರಬೇಕು ನಿಮಗೆ. ಮಹತ್ವ ಏನು? ಶಿಕ್ಷಣ ನಮ್ಗೆ ಯಾಕೆ ಬೇಕು? ಶಿಕ್ಷಣದ ಮಹತ್ವ: ಜ್ಞಾನ ಸಂಪಾದನೆಗಾಗಿ ಶಿಕ್ಷಣ ಅವಶ್ಯಕ. ನಾವು ಯಾವುದೇ ರೀತಿಯಾದ ಜ್ಞಾನವನ್ನು ಶಿಕ್ಷಣದ ಮೂಲಕ ಸಂಪಾದಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ನೆಕ್ಸ್ಟ್, ಸ್ವಯಂ ತಿಳುವಳಿಕೆ. ನಮ್ಮಲ್ಲಿ ನಾವು ಸ್ವಯಂ ತಿಳುವಳಿಕೆಯನ್ನು ಉಂಟು ಮಾಡ್ಕೋಬೇಕಂದ್ರೆ ನಮ್ಗೆ ಶಿಕ್ಷಣ ಬೇಕು. ವೃತ್ತಿ ಆಧಾರಿತ ಜ್ಞಾನ. ಶಿಕ್ಷಣದ ಮೂಲಕ ನಾವು ವೃತ್ತಿ ಆಧಾರಿತ ಜ್ಞಾನವನ್ನು ಪಡ್ಕೋತೀವಿ. ಹೇಗಂದರೆ ಈಗ D.Ed ಆಗಿರ್ಬೋದು, B.Ed ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, MBBS, ಹೀಗೆ ವೃತ್ತಿಪರ ಕೋರ್ಸ್ಗಳದಾವಲ್ಲ, ಆ ವೃತ್ತಿಪರ ಕೋರ್ಸ್ಗಳಲ್ಲಿ ನಾವು ವೃತ್ತಿ ಆಧಾರಿತ ಜ್ಞಾನವನ್ನು ಪಡ್ಕೋತೀವಿ. ನೆಕ್ಸ್ಟ್, ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆ. ಶಿಕ್ಷಣದ ಮೂಲಕ ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆ ಆಗುತ್ತಾ. ತಾರ್ಕಿಕ ಮನೋಭಾವನೆಯನ್ನು ಬೆಳೆಸ್ತೈತಿ. ಈಗ ನಾವು ಶಿಕ್ಷಣವನ್ನು ಪಡ್ಕೊಂಡಾಗ ಯಾವ್ದು ಸರಿ ಯಾವ್ದು ತಪ್ಪು ಅಂಥೇಳಿ ತಾರ್ಕಿಕವಾಗಿ ವಿಚಾರ ಮಾಡುವಂಥ ಸಾಮರ್ಥ್ಯ ನಮಗೆ ಬೆಳಿತೈತಿ. ಕ್ಲಿಷ್ಟ ಸಮಯದಲ್ಲಿ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು. ಈಗ ನಾವು ಶಿಕ್ಷಣವನ್ನು ಪಡ್ಕೊಂಡಿದ್ರೆ ನಮಗೇನಾದರೂ ಕ್ಲಿಷ್ಟ ಸಮಸ್ಯೆಗಳು ಒಂದಷ್ಟು ಸಂದರ್ಭಗಳು ಎದುರಾದಾಗ ಸೂಕ್ತವಾದಂಥ ನಿರ್ಧಾರ, ಅಂದರೆ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತೆ. ನಾವೇನಾದರೂ ಶಿಕ್ಷಣವನ್ನು ಪಡೆದುಕೊಂಡಿಲ್ಲ ಅಂದರೆ ಸೂಕ್ತ ನಿರ್ಧಾರ ತೊಗೊಳಕ್ಕೆ ಸಾಧ್ಯ ಆಗಂಗಿಲ್ಲ. ಆದ್ದರಿಂದ ಇದು ಅವಶ್ಯಕ. ವ್ಯಕ್ತಿಯಲ್ಲಿ ಉತ್ತಮ ಮನೋಭಾವನೆ, ಆಸಕ್ತಿ ಬೆಳೆಸುವುದು. ವ್ಯಕ್ತಿಯಲ್ಲಿ ಒಳ್ಳೆಯ ಮನೋಭಾವ, ಒಳ್ಳೆಯ ಆಸಕ್ತಿಗಳನ್ನು ಬೆಳೆಸೋಕ್ಕೋಸ್ಕರ ಶಿಕ್ಷಣ ಬೇಕು. ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಸಾಮರ್ಥ್ಯ ಬರುವುದು. ನಾವು ಶಿಕ್ಷಣವನ್ನು ಪಡೆದ್ರೆ, ನಾವು ಎಜುಕೇಟೆಡ್ ಆದ್ರಂದ್ರೆ ನಮಗೇನಾದರೂ ಸಮಸ್ಯೆಗಳೆದುರಾದ್ರೆ ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವಂಥ ಸಾಮರ್ಥ್ಯ ನಮ್ಮಲ್ಲಿ ಬೆಳೀತೈತಿ. ಸಮಾಜದಲ್ಲಿ ವ್ಯಕ್ತಿಯೊಡನೆ ಸಾಮರಸ್ಯದ ಜೀವನ ಕಲ್ಪಿಸುವುದು. ನಾವು ಸಮಾಜದ ವಿವಿಧ ವ್ಯಕ್ತಿಗಳ ಜೊತೆಗೆ ಸಾಮರಸ್ಯದ ಉತ್ತಮ ಬಾಂಧವ್ಯದ ಜೀವನವನ್ನು ನಡೆಸೋಕ್ಕೋಸ್ಕರ ಶಿಕ್ಷಣ ಅವಶ್ಯಕ. ರಾಷ್ಟ್ರೀಯ ಐಕ್ಯತೆಯನ್ನು ಮೂಡಿಸುವುದು. ಶಿಕ್ಷಣ ಏನು ಮಾಡುತ್ತೆ? ನಮ್ಮಲ್ಲಿ ರಾಷ್ಟ್ರೀಯ ಐಕ್ಯತೆಯ ಮನೋಭಾವನೆಯನ್ನು ಬೆಳೆಸ್ತೈತಿ. ನಾವೆಲ್ಲರೂ ಒಂದು ಎಂಬ ಮನೋಭಾವನೆಯನ್ನು ಬೆಳೆಸುತ್ತಾ. ವೈಜ್ಞಾನಿಕ ಮನೋಭಾವನೆ ಬೆಳೆಸುವುದು. ಶಿಕ್ಷಣವನ್ನು ಪಡೆದ ನಮ್ಮಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಶಿಕ್ಷಣ ಬೆಳೆಸ್ತೈತಿ. ಮೂಢನಂಬಿಕೆಗಳೆಲ್ಲ ಹೋಗಿ ವೈಜ್ಞಾನಿಕವಾದ ವಿಚಾರಗಳು ನಮ್ಮಲ್ಲಿ ಬೆಳೀತಾವು. ಪ್ರಜಾಪ್ರಭುತ್ವದ ಬಗ್ಗೆ ತಿಳುವಳಿಕೆ ನೀಡುವುದು. ಪ್ರಜಾಪ್ರಭುತ್ವದ ತಿಳುವಳಿಕೆಯನ್ನು ನೀಡ್ತೈತಿ. ಪ್ರಜಾಪ್ರಭುತ್ವ ಅಂದ್ರೇನು? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಸರ್ಕಾರದ ವ್ಯವಸ್ಥೆಗೆ ನಾವು ಪ್ರಜಾಪ್ರಭುತ್ವ ಅಂತ ಕರಿತೀವಿ. ಸ್ವತಂತ್ರ ಪೂರ್ವದಲ್ಲಿ ಶಿಕ್ಷಣ ವ್ಯವಸ್ಥೆ, ವೇದ ಕಾಲದ ಶಿಕ್ಷಣ. ಇಲ್ಲಿ ನಾನು ಕ್ವಶನ್ಗಳನ್ನ ಓದ್ತಾ ಇಲ್ಲ, ಯಾಕಂದ್ರೆ ಈಗ ಆಲ್ರೆಡಿ ನಾನು ಕ್ವಶನ್ ಪೇಪರ್ಗಳ ವಿಡಿಯೋನ ಹಾಕೀನಿ. ಸೊ ಉತ್ತರ ಮಾತ್ರ ಹೇಳ್ತಾ ಹೋಗ್ತೀನಿ. ನೀವು ಆ ಕ್ವಶನ್ ಪೇಪರ್ಗಳ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಕ್ವಶನ್ಗೆ ಯಾವ ಉತ್ತರ ಅಂಥೇಳಿ. ಇಲ್ಲಿ ನಾನು ಕ್ವಶನ್ನ ಓದ್ತಾ ಹೋದರೆ ಟೈಮ್ ಜಾಸ್ತಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ಕ್ವಶನ್ ಓದ್ತಾ ಇಲ್ಲ ಅಷ್ಟೇ. ಗುರಿ ಉದ್ದೇಶಗಳು ಅಂದರೆ ವೇದ ಕಾಲದ ಶಿಕ್ಷಣದ ಗುರಿ ಉದ್ದೇಶಗಳೇನಾಗಿದ್ವು? ಜ್ಞಾನ ಸಂಪಾದನೆ ಮಾಡೋದು ವೇದ ಕಾಲದ ಶಿಕ್ಷಣದ ಪ್ರಮುಖ ಗುರಿಯಾಗಿತ್ತು. ಸಾಮಾಜಿಕ ಮೌಲ್ಯಗಳನ್ನು ಬೆಳೆಸೋದು ಕೂಡ ಒಂದು ಮುಖ್ಯವಾದ ಗುರಿಯಾಗಿತ್ತು. ಸಮಾಜದಲ್ಲಿ ಹೊಂದಾಣಿಕೆಯ ಜೀವನವನ್ನು ನಡೆಸಬೇಕು, ಸಾಮಾಜಿಕ ಮೌಲ್ಯಗಳನ್ನು ಬೆಳೆಸೋದು ಶಿಕ್ಷಣದ ಗುರಿಯಾಗಿತ್ತು. ಚಾರಿತ್ರ್ಯ ನಿರ್ಮಾಣ, ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆಯ ಚಾರಿತ್ರ್ಯ ನಿರ್ಮಾಣ ಮಾಡುವುದಾಗಿತ್ತು. ಪ್ರಾಯೋಗಿಕ ಶಿಕ್ಷಣ ನೀಡುವುದು. ಧಾರ್ಮಿಕ ಮತ್ತು ಆಧ್ಯಾತ್ಮಿಕತೆಯ ಪರಿಕಲ್ಪನೆ, ಮಕ್ಕಳಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕತೆಯ ಮನೋಭಾವನೆಯನ್ನು, ಪರಿಕಲ್ಪನೆಯನ್ನು ಬೆಳೆಸೋದು, ಮೂಡಿಸೋದು ವೇದಕಾಲದ ಶಿಕ್ಷಣದ ಗುರಿಯಾಗಿತ್ತು. ಸರ್ವತೋಮುಖ ವ್ಯಕ್ತಿತ್ವದ ಬೆಳವಣಿಗೆ, ವಿದ್ಯಾರ್ಥಿಗಳಲ್ಲಿ ಸರ್ವತೋಮುಖ ವ್ಯಕ್ತಿತ್ವವನ್ನು ಬೆಳೆಸುವುದು ವೇದಕಾಲದ ಶಿಕ್ಷಣದ ಗುರಿಯಾಗಿತ್ತು. ಸಂಸ್ಕೃತಿಯ ಬೆಳವಣಿಗೆ ಮತ್ತು ಉಳಿಸುವಿಕೆ, ಸಂಸ್ಕೃತಿಯನ್ನು ಬೆಳೆಸಬೇಕು ಮತ್ತು ಮುಂದಿನ ಪೀಳಿಗೆಗೆ ಸಂಸ್ಕೃತಿಯನ್ನು ಉಳಿಸ್ಬೇಕು ಅನ್ನೋದು ಕೂಡ ಈ ಶಿಕ್ಷಣದ ಗುರಿಯಾಗಿತ್ತು. ದೈಹಿಕ ವಿಕಾಸ, ಕೇವಲ ಬೌದ್ಧಿಕ ವಿಕಾಸ ಅಷ್ಟೇ ಅಲ್ಲದೆ ದೈಹಿಕವಾಗಿ ಮಗುವನ್ನು ಸದೃಢವನ್ನಾಗಿ ಮಾಡುವಂಥ ಒಂದು ಗುರಿಯನ್ನು ಹೊಂದಿತ್ತು. ಸಾಮಾಜಿಕ ಬೆಳವಣಿಗೆಯ ಪರಿಕಲ್ಪನೆ, ಸಾಮಾಜಿಕ ಬೆಳವಣಿಗೆಯನ್ನು ಉಂಟು ಮಾಡುವುದು ಕೂಡ ಶಿಕ್ಷಣದ ಗುರಿಯಾಗಿತ್ತು. ವೇದಕಾಲದ ಶಿಕ್ಷಣದ ಪಠ್ಯಕ್ರಮ, ಈ ಪಠ್ಯಕ್ರಮ ಧಾರ್ಮಿಕ ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟಿತ್ತು. ವೇದ ಕಾಲದೊಳಗೆ ಧಾರ್ಮಿಕ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿದ್ರು. ಖಗೋಳ, ಭೂಗೋಳ, ಸಂಗೀತ, ಇತಿಹಾಸ, ಪುರಾಣ, ಮಹಾಕಾವ್ಯಗಳು, ತಾರ್ಕಿಕ ಆಧಾರಿತ ಶಿಕ್ಷಣದ ಅಂಶಗಳು ಪಠ್ಯಕ್ರಮದಲ್ಲಿದ್ದವು. ಯಜ್ಞ ಯಾಗಾದಿಗಳು, ವೇದ ಉಪನಿಷತ್ತುಗಳು ಪ್ರಮುಖ ವಿಷಯಗಳಾಗಿದ್ದವು. ಯಜ್ಞಯಾಗಾದಿಗಳು, ವೇದ ಉಪನಿಷತ್ತುಗಳು ಪಠ್ಯಕ್ರಮದ ಪ್ರಮುಖ ವಿಷಯಗಳು ಎಲ್ಲಾಗಿದ್ವಪ್ಪ ಅಂದ್ರೆ ವೇದಕಾಲದ ಶಿಕ್ಷಣದಲ್ಲಿ ಆಗಿದ್ವು. ಬೋಧನಾ ಪದ್ಧತಿ ಹೆಂಗಿತ್ತು? ವೇದಕಾಲದ ಶಿಕ್ಷಣದ ಬೋಧನಾ ಪದ್ಧತಿ, ಈಗ ಶಿಶು ಕೇಂದ್ರಿತ ಬೋಧನಾ ವಿಧಾನ ಐತಿ, ಅವಾಗ ಶಿಕ್ಷಕ ಕೇಂದ್ರಿತ ಬೋಧನಾ ವಿಧಾನ ಇತ್ತು, ಮೌಖಿಕ ಬೋಧನಾ ವಿಧಾನ ಇತ್ತು. ಮೌಖಿಕ ವಿಧಾನ ಜಾರಿಯಲ್ಲಿತ್ತು. ವೇದಕಾಲದ ಶಿಕ್ಷಣದಲ್ಲಿ ಮೌಖಿಕ ವಿಧಾನ ಜಾರಿಯಲ್ಲಿತ್ತು. ಸ್ವ ಅಧ್ಯಯನಕ್ಕೆ ಮಹತ್ವ ಕೊಡುತ್ತಿದ್ದರು. ಚರ್ಚಾಗೋಷ್ಠಿ, ವಿಚಾರಗೋಷ್ಠಿ ಮತ್ತು ಸಭೆ ಸಮಾರಂಭಗಳ ಮೂಲಕ ಶಿಕ್ಷಣ ನೀಡುತ್ತಿದ್ದರು. ಹಲವಾರು ಚರ್ಚಾಗೋಷ್ಠಿಗಳನ್ನು, ವಿಚಾರಗೋಷ್ಠಿಗಳನ್ನು ಏರ್ಪಡಿಸ್ತಿದ್ರು. ಸಭೆ ಸಮಾರಂಭಗಳ ಮೂಲಕ ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತಿದ್ದರು. ವೇದಕಾಲದ ಶಿಕ್ಷಣದಲ್ಲಿ ಗುರು ಶಿಷ್ಯರ ಸಂಬಂಧ ಹೇಗಿತ್ತು?
ತಂದೆ ಮಗನಷ್ಟೇ ಪವಿತ್ರ ಹಾಗೂ ಪ್ರೀತಿ ವಿಶ್ವಾಸದಿಂದ ಕೂಡಿತ್ತು. ಗುರು ಶಿಷ್ಯರ ಸಂಬಂಧ ಹೆಂಗಿತ್ತಪ್ಪ ಅಂದ್ರೆ ತಂದೆ ಮಗನ ಥರ ಇದ್ರಂತ್ರಿ ಅವರು. ಆ ತಂದೆ ಮಗನ ಥರದ ಪ್ರೀತಿ ವಿಶ್ವಾಸ ಗುರು ಶಿಷ್ಯರ ಮಧ್ಯದಲ್ಲಿತ್ತು. ಶಿಷ್ಯನ ಸರ್ವತೋಮುಖ ಅಭಿವೃದ್ಧಿಗಾಗಿ ಶಿಕ್ಷಕ ಶ್ರಮಿಸುತ್ತಿದ್ದ. ಗುರು ಮತ್ತು ಪೋಷಕ ತತ್ವಜ್ಞಾನಿ ಆಶ್ರಯದಾತನಾಗಿದ್ದನು. ಗುರು ಕೇವಲ ಒಬ್ಬ ಗುರು ಅಷ್ಟೇ ಅಲ್ಲದೆ ಒಬ್ಬ ಪೋಷಕನಾಗಿ, ತತ್ವಜ್ಞಾನಿಯಾಗಿ, ಆಶ್ರಯದಾತನಾಗಿ ಇದ್ದನು. ಗುರುಕುಲ ಪದ್ಧತಿ ಇತ್ತು ವೇದಕಾಲದೊಳಗೆ. ಗುರುಗಳ ಬಳಿ ಹೋಗಿ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡ್ಕೋತಿದ್ರು. ವೇದಕಾಲದ ಶಿಕ್ಷಣದ ಗುಣಗಳು ಮತ್ತು ಅವಗುಣಗಳನ್ನು ನೋಡೋಣ. ಮೊದಲನೇದಾಗಿ ಗುಣಗಳನ್ನು ನೋಡ್ತಾ ಹೋಗೋಣ್ರಿ. ಏನೆಲ್ಲ ಒಳ್ಳೆಯ ಗುಣಗಳು ವೇದಕಾಲದ ಶಿಕ್ಷಣ ಪದ್ಧತಿಯಲ್ಲಿ ಇತ್ತು ಅಪ್ಪ ಅಂದ್ರೆ ಸರ್ವತೋಮುಖ ಬೆಳವಣಿಗೆ. ಇಲ್ಲಿ ಏನು ಮಾಡ್ತಾರೆ, ಮಕ್ಕಳ ಸರ್ವತೋಮುಖ ಬೆಳವಣಿಗೆಯನ್ನು ಉಂಟು ಮಾಡ್ತಿದ್ರು. ಧಾರ್ಮಿಕ ಆಧ್ಯಾತ್ಮಿಕ ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟಿದ್ರು. ಬ್ರಹ್ಮಚಾರ್ಯ ಪರಿಪಾಲಿಸುವುದು, ಒಂದು ವೇಳೆ ವಿವಾಹಿತ ವ್ಯಕ್ತಿ ಇದ್ರೆ ಆತಂಗ ಶಿಕ್ಷಣ ಕೊಡ್ತಿದ್ದಿಲ್ಲ. ಸಾಮಾಜಿಕ ಪ್ರಗತಿ ಸಾಧಿಸುವುದು, ಸಮಾಜದಲ್ಲಿ ಪ್ರಗತಿಯನ್ನು ಸಾಧಿಸುವುದು ಇದರ ಗುರಿಯಾಗಿತ್ತು. ಗುರು ಶಿಷ್ಯರ ಸಂಬಂಧ ಉತ್ತಮವಾಗಿತ್ತು. ವೇದಕಾಲದ ಶಿಕ್ಷಣದೊಳಗ ಗುರು ಶಿಷ್ಯರ ಸಂಬಂಧ ತಂದೆ ಮಗನಷ್ಟು ಪವಿತ್ರವಾಗಿತ್ತು. ಸ್ತ್ರೀ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ಇತ್ತು. ನೋಡ್ರಿ, ವೇದಕಾಲದ ಶಿಕ್ಷಣದಲ್ಲೇ ಸ್ತ್ರೀಯರ ಶಿಕ್ಷಣಕ್ಕೆ ಪ್ರಾಮುಖ್ಯತೆಯನ್ನು ಕೊಡಲಾಗಿತ್ತು. ಉಚಿತ ಶಿಕ್ಷಣವನ್ನು ನೀಡ್ತಿದ್ರು. ಆಯಾ ಜಾತಿಗಳಿಗೆ ಅನುಗುಣವಾಗಿ ವೃತ್ತಿ ಶಿಕ್ಷಣವನ್ನು ನೀಡ್ತಿದ್ರು. ವೃತ್ತಿ ಏನು ಮಾಡ್ತಾರೆ, ವೃತ್ತಿ ಹಿನ್ನೆಲೆಯಲ್ಲಿ ಜಾತಿಗಳು ಹುಟ್ಕೊಂಡವು. ಕಂಬಾರ, ಕುಂಬಾರ, ಚಮ್ಮಾರ, ಮಡಿವಾಳ, ಅವ್ರು ಯಾವ್ಯಾವ ವೃತ್ತಿಯನ್ನು ಮಾಡ್ತಿದ್ರು ಆ ವೃತ್ತಿ ಆಧಾರದ ಮೇಲೆ ಜಾತಿಗಳು ಹುಟ್ಕೊಂಡವು. ಆಯಾ ಜಾತಿಗಳಿಗೆ ಅನುಗುಣವಾಗಿ ವೃತ್ತಿ ಶಿಕ್ಷಣವನ್ನು ಇಲ್ಲಿ ನೀಡ್ತಿದ್ರು. ನೆಕ್ಸ್ಟ್, ವೇದಕಾಲದ ಶಿಕ್ಷಣ ಪದ್ಧತಿಯ ಅವಗುಣಗಳೇನು? ಧಾರ್ಮಿಕ ವಿಷಯಗಳಿಗೆ ಮಾತ್ರ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು. ವೇದಕಾಲದೊಳಗೆ ಕೇವಲ ಧಾರ್ಮಿಕ ವಿಷಯಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು, ಅದು ಒಂದು ಅವಗುಣ. ವಿದ್ಯಾರ್ಥಿಗಳಲ್ಲಿ ತಾರ್ಕಿಕತೆಗೆ ಅವಕಾಶ ಇರಲಿಲ್ಲ, ಯಾವುದೇ ರೀತಿಯಾದ ತಾರ್ಕಿಕವಾಗಿ ವಿಚಾರ ಮಾಡೋಕ್ಕೆ ಅವಕಾಶ ಇದ್ದಿಲ್ಲ. ಸಮನ್ವಯ ಶಿಕ್ಷಣವಿರಲಿಲ್ಲ, ಶಿಕ್ಷಣದಲ್ಲಿ ತಾರತಮ್ಯ ಇತ್ತು, ಸಮನ್ವಯತೆ ಇರಲಿಲ್ಲ. ಜನಸಾಮಾನ್ಯರ ಭಾಷೆಗೆ ಪ್ರಾಮುಖ್ಯತೆ ಇರಲಿಲ್ಲ. ಇಲ್ಲೇನು ಮಾಡ್ತಿದ್ರು, ಶಿಕ್ಷಣವನ್ನು ಸಂಸ್ಕೃತ ಭಾಷೆಯಲ್ಲೇ ನೀಡ್ತಿದ್ರು. ಸಂಸ್ಕೃತ ಭಾಷೆ ಜನಸಾಮಾನ್ಯರಿಗೆ ಅರ್ಥ ಆಗ್ತಿರ್ಲಿಲ್ಲ, ಜನಸಾಮಾನ್ಯರ ಭಾಷೆಯಲ್ಲಿ ಶಿಕ್ಷಣವನ್ನು ನೀಡ್ತಾ ಇರಲಿಲ್ಲ. ಮೌಖಿಕ ಪದ್ಧತಿ ಇತ್ತು, ಕೇವಲ ಮೌಖಿಕವಾಗಿ ವಿಷಯ ಬೋಧನೆ ಮಾಡ್ತಿದ್ರು, ಮಕ್ಕಳು ಮೌಖಿಕವಾಗಿ ಅದನ್ನು ಕಂಠಪಾಠ ಮಾಡಿ ಕಲಿಬೇಕಾಗಿತ್ತು. ಇದು ಒಂದು ಅವಗುಣ, ಮೌಖಿಕ ಪದ್ಧತಿ. ಯಜ್ಞಗಳಿಂದ ದುಂದು ವೆಚ್ಚ, ಯಜ್ಞ ಯಾಗಾದಿಗಳನ್ನು ಮಾಡ್ತಿದ್ರು, ಅದರಿಂದ ಸಾಕಷ್ಟು ಹಣ ಪೋಲಕ್ಕಿತ್ತು, ದುಂದು ವೆಚ್ಚ ಆಕ್ಕಿತ್ತು. ಯಾಂತ್ರಿಕ ಶಿಕ್ಷಣವಿರಲಿಲ್ಲ, ಇಲ್ಲಿ ಯಾವುದೇ ಯಾಂತ್ರಿಕ ಶಿಕ್ಷಣ ಇರಲಿಲ್ಲ. ಮೇಲ್ವರ್ಗದವರಿಗೆ ಶಿಕ್ಷಣ ಮೀಸಲಾಗಿತ್ತು, ಕೇವಲ ಬ್ರಾಹ್ಮಣರಿಗೆ ಮಾತ್ರ ಸಂಸ್ಕೃತ ಭಾಷೆ ಬರ್ತಿತ್ತು. ಬ್ರಾಹ್ಮಣರು ಮೇಲ್ವರ್ಗದ ಜನರಾಗಿದ್ದರು, ಕೇವಲ ಅವರಿಗೆ ಮಾತ್ರ ಶಿಕ್ಷಣ ಮೀಸಲಾಗಿತ್ತು. ಜನಸಾಮಾನ್ಯರಿಗೆ ಶಿಕ್ಷಣ ಅರ್ಥ ಆಗ್ತಿರ್ಲಿಲ್ಲ ಅದು ಸಂಸ್ಕೃತ ಭಾಷೆಯಲ್ಲಿ ಇರೋದ್ರಿಂದ. ಹಾಗಾಗಿ ಇಲ್ಲಿ ಶಿಕ್ಷಣ ಕೇವಲ ಮೇಲ್ವರ್ಗದವರಿಗೆ ಮೀಸಲಾಗಿತ್ತು. ಇದು ಒಂದು ಅವಗುಣ.
ಬೌದ್ಧ ಕಾಲದ ಶಿಕ್ಷಣ. ಬೌದ್ಧ ಕಾಲದ ಶಿಕ್ಷಣದ ಗುರಿ ಉದ್ದೇಶಗಳೇನು? ಸರ್ವಾಂಗೀಣ ವ್ಯಕ್ತಿತ್ವದ ಬೆಳವಣಿಗೆ. ವಿದ್ಯಾರ್ಥಿಗಳ ಸರ್ವಾಂಗೀಣ ವ್ಯಕ್ತಿತ್ವದ ಬೆಳವಣಿಗೆಯನ್ನುಂಟು ಮಾಡುವುದು ಬೌದ್ಧರ ಶಿಕ್ಷಣದ ಗುರಿಯಾಗಿತ್ತು. ನಿರ್ವಾಣ ಸಾಧಿಸುವುದು, ನಿರ್ವಾಣ ಸಾಧಿಸುವುದೇ ಬಹುಮುಖ್ಯವಾದ ಗುರಿಯಾಗಿತ್ತು. ಜ್ಞಾನೋದಯ ಹೊಂದುವುದು, ಜ್ಞಾನದ ಸಂಪಾದನೆ ಮಾಡೋದು, ಜ್ಞಾನೋದಯ ಹೊಂದುವುದು ಶಿಕ್ಷಣದ ಪ್ರಮುಖ ಗುರಿಯಾಗಿತ್ತು. ಚಾರಿತ್ರ್ಯ ನಿರ್ಮಾಣ ಮಾಡುವುದು, ವಿದ್ಯಾರ್ಥಿಗಳಲ್ಲಿ ಉತ್ತಮ ಚಾರಿತ್ರ್ಯವನ್ನು ನಿರ್ಮಾಣ ಮಾಡೋದು, ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋದಾಗಿತ್ತು. ಶಿಸ್ತು ಪಾಲನೆ, ಶಿಸ್ತು ಬಹಳಷ್ಟು ಮುಖ್ಯ ಆಗಿತ್ತು ರೀ. ವಿದ್ಯಾರ್ಥಿಗಳೆಲ್ಲರೂ ಶಿಸ್ತನ್ನು ಪಾಲಿಸಬೇಕಾಗಿತ್ತು. ನೆಕ್ಸ್ಟ್ ಬೌದ್ಧ ಧರ್ಮದ ಪ್ರಚಾರ. ಈ ಒಂದು ಬೌದ್ಧ ಶಿಕ್ಷಣದ ಪ್ರಮುಖ ಗುರಿಗಳಲ್ಲಿ ಬೌದ್ಧ ಧರ್ಮದ ಪ್ರಚಾರವೂ ಕೂಡ ಒಂದಾಗಿತ್ತು. ಬುದ್ಧನ ಅಷ್ಟಾಂಗ ಮಾರ್ಗಗಳ ಬೋಧನೆ, ಬುದ್ಧನು ಬೋಧಿಸಿದಂಥ ಅಷ್ಟಾಂಗ ಮಾರ್ಗಗಳನ್ನು ಬೋಧಿಸುವುದು, ಧಾರ್ಮಿಕ ಭಾವನೆಗಳನ್ನು ಮಕ್ಕಳಲ್ಲಿ ಬೆಳೆಸುವುದು, ಸರ್ವರಿಗೂ ಶಿಕ್ಷಣವನ್ನು ಒದಗಿಸುವುದು ಶಿಕ್ಷಣದ ಗುರಿಯಾಗಿತ್ತು. ನೈತಿಕ ಶಿಕ್ಷಣ, ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳನ್ನು ಬೆಳೆಸೋದು, ನೈತಿಕ ಶಿಕ್ಷಣ ನೀಡೋದು ಬೌದ್ಧರ ಕಾಲದ ಶಿಕ್ಷಣದ ಗುರಿಯಾಗಿತ್ತು. ಬೌದ್ಧರ ಕಾಲದ ಶಿಕ್ಷಣದ ಪಠ್ಯಕ್ರಮ ಪಾಲಿ ಭಾಷೆಯಲ್ಲಿದ್ದವು. ಅಷ್ಟಾಂಗ ಮಾರ್ಗ ಮತ್ತು ತ್ರಿಪಿಟಕಗಳನ್ನು ಒಳಗೊಂಡಿತ್ತು. ಬೌದ್ಧರ ಕಾಲದೊಳಗೆ ಜನರಾಡುವ ಭಾಷೆಯಾದ ಪಾಲಿ ಭಾಷೆಯಲ್ಲಿ ಪಠ್ಯಕ್ರಮವನ್ನು ರಚನೆ ಮಾಡಿದ್ರು. ಅಷ್ಟಾಂಗ ಮಾರ್ಗಗಳು ಮತ್ತು ತ್ರಿಪಿಟಕಗಳು ಪಾಲಿ ಭಾಷೆಯಲ್ಲೇ ರಚನೆಯಾಗಿದ್ವು. ಪ್ರಾಥಮಿಕ ಹಂತ ಓದು ಬರಹ. ಪ್ರಾಥಮಿಕ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಓದು ಬರಹವನ್ನು ಕಲಿಸೋದಾಗಿತ್ತು. ಮಾಧ್ಯಮಿಕ ಹಂತದಲ್ಲಿ ಧರ್ಮ, ತತ್ವಶಾಸ್ತ್ರ, ಯುದ್ಧ, ಪಶುಪಾಲನೆಯನ್ನು ಕಲಿಸ್ಕೊಡ್ತಿದ್ರು. ಉನ್ನತ ಶಿಕ್ಷಣ ಹಂತದಲ್ಲಿ ಸಾಹಿತ್ಯ, ನ್ಯಾಯ, ರಾಜ್ಯಶಾಸ್ತ್ರ, ಪುರಾಣ, ತರ್ಕಶಾಸ್ತ್ರ, ಜಾದೂ, ಮಂತ್ರ, ಜ್ಯೋತಿಷ್ಯ ಈ ಎಲ್ಲ ವಿದ್ಯೆಗಳನ್ನು ಕಲಿಸ್ಕೊಡ್ತಿದ್ರು. ನೆಕ್ಸ್ಟ್ ಬೋಧನಾ ಪದ್ಧತಿ. ಮೌಖಿಕ ಪದ್ಧತಿ, ಉಪನ್ಯಾಸ ಪದ್ಧತಿ, ಅನುಗಮನ ಪದ್ಧತಿ, ನಿಗಮನ ಪದ್ಧತಿ, ಪ್ರಾಯೋಗಿಕ ಪದ್ಧತಿ, ಪರಿಸರ ಪದ್ಧತಿ. ಈ ಎಲ್ಲ ಪದ್ಧತಿಗಳು ಬೌದ್ಧರ ಕಾಲದ ಶಿಕ್ಷಣದ ಬೋಧನಾ ಪದ್ಧತಿಗಳಾಗಿವೆ. ಗುರು ಶಿಷ್ಯರ ಸಂಬಂಧ ಹೆಂಗಿತ್ತು ಬೌದ್ಧರ ಕಾಲದೊಳಗ? ಡಾಕ್ಟರ್ ಆಲ್ಟೇಕರ್ ಅವರು ಹೇಳುವಂತೆ ಗುರುಗಳೊಂದಿಗೆ ಶಿಷ್ಯರ ಸಂಬಂಧ ಸ್ವರೂಪವು ಪುತ್ರಾನುರೂಪವಾಗಿತ್ತು. ಇವರು ಪರಸ್ಪರರಲ್ಲಿ ವಿಶ್ವಾಸ ಪ್ರೇಮದಿಂದ ಒಬ್ಬರಿಗೊಬ್ಬರು ಬೆಸೆಯಲ್ಪಡುವಂತಿದ್ದರು. ಅಂದರೆ ಗುರು ಶಿಷ್ಯರ ಸಂಬಂಧ ಉತ್ತಮವಾಗಿತ್ತಂತ ಹೇಳ್ಯಾರ್ರಿ. ಬೌದ್ಧರ ಕಾಲದ ಶಿಕ್ಷಣ ಪದ್ಧತಿಯ ಗುಣಗಳು: ಸರ್ವರಿಗೂ ಸಮಾನ ಶಿಕ್ಷಣ, ಎಲ್ಲರಿಗೂ ಕೂಡ ಸಮಾನವಾದ ಶಿಕ್ಷಣವನ್ನು ನೀಡುವುದು ಬೌದ್ಧ ಶಿಕ್ಷಣವಾಗಿತ್ತು. ಬೌದ್ಧ ವಿಹಾರ ಶಿಕ್ಷಣದ ಕೇಂದ್ರಗಳಾಗಿದ್ದವು. ಗುರು ಶಿಷ್ಯರ ಸಂಬಂಧ ಉತ್ತಮವಾಗಿತ್ತು. ಶಿಕ್ಷಣವು ಮನೋವೈಜ್ಞಾನಿಕ ತಳಹದಿಯ ಮೇಲೆ ರಚನೆಯಾಗಿತ್ತು. ಪ್ರವಾಸದ ಮೂಲಕ ಶಿಕ್ಷಣವನ್ನು ನೀಡ್ತಾ ಇದ್ರು. ಪ್ರಾಯೋಗಿಕ ಪದ್ಧತಿ ಇತ್ತು. ಶಿಕ್ಷಣದಲ್ಲಿ ಪ್ರಾಯೋಗಿಕವಾದಂಥ ಪದ್ಧತಿಯನ್ನು ಅಳವಡಿಸಿಕೊಳ್ಳಲಾಗಿತ್ತು. ಪಾಲಿ ಭಾಷೆಯಲ್ಲಿ ಶಿಕ್ಷಣವನ್ನು ನೀಡ್ತಾ ಇದ್ರು. ಇದು ಜನರಾಡುವ ಭಾಷೆಯಾಗಿತ್ತು. ಎಲ್ಲ ಜನರಿಗೂ ಕೂಡ ಶಿಕ್ಷಣ ಸಿಗಬೇಕಂತೇಳಿ ಪಾಲಿ ಭಾಷೆಯಲ್ಲಿ ಶಿಕ್ಷಣವನ್ನು ನೀಡ್ತಿದ್ರು. ದೈಹಿಕ ಶಿಕ್ಷೆ ಇರಲಿಲ್ಲ. ಇಲ್ಲಿ ಯಾವುದೇ ರೀತಿಯಾದ ವಿದ್ಯಾರ್ಥಿಗಳಿಗೆ ದೈಹಿಕ ಶಿಕ್ಷೆ ಅನ್ನೋದು ಇರಲಿಲ್ಲ. ಇದೆಲ್ಲವೂ ಕೂಡ ಬೌದ್ಧರ ಕಾಲದ ಶಿಕ್ಷಣದ ಗುಣಗಳಾಗಿವೆ.
ಬೌದ್ಧ ಕಾಲದ ಶಿಕ್ಷಣದ ಅವಗುಣಗಳು. ಧಾರ್ಮಿಕ ವಿಚಾರಗಳಿಗೆ ಪ್ರಾಧಾನ್ಯತೆ ಕೊಟ್ಟಿದ್ರು. ಇಲ್ಲಿ ಕೂಡ ಧಾರ್ಮಿಕ ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ರು. ಜನಸಾಮಾನ್ಯರ ಶಿಕ್ಷಣವನ್ನು ಅಲಕ್ಷಿಸುತ್ತಿದ್ದರು. ಜನಸಾಮಾನ್ಯರು ಶಿಕ್ಷಣದ ಬಗ್ಗೆ ಹೆಚ್ಚಿಗೆ ಗಮನವನ್ನು ಕೊಡಲಿಲ್ಲ, ಅವರು ಅಲಕ್ಷಿಸಿದರು. ದೈಹಿಕ ಶಿಕ್ಷೆ ಇರಲಿಲ್ಲ. ಇದರಿಂದ ಕೂಡ ಶಿಕ್ಷಣದಿಂದ ವಂಚಿತರಾದರು ವಿದ್ಯಾರ್ಥಿಗಳು. ಶಿಕ್ಷಣವು ಜೀವನದ ಸರ್ವತೋಮುಖ ಬೆಳವಣಿಗೆಗೆ ಅಡ್ಡಿಯಾಗಿತ್ತು. ಇಲ್ಲಿ ನೀಡುವಂಥ ಶಿಕ್ಷಣವು ಜೀವನದ ಸರ್ವತೋಮುಖ ಬೆಳವಣಿಗೆಗೆ ಅಡ್ಡಿಯನ್ನು ಉಂಟು ಮಾಡ್ತಿತ್ತಂತ್ರಿ. ಸಾಂಸಾರಿಕ ಜೀವನವನ್ನು ತ್ಯಜಿಸುತ್ತಿದ್ದರು. ಇಲ್ಲಿ ಶಿಕ್ಷಣ ಪಡೆದಂಥವರು ಸಾಂಸಾರಿಕ ಜೀವನವನ್ನು ತ್ಯಜಿಸ್ತಿದ್ರಂತ್ರಿ. ಸಾಮಾಜಿಕ ಪ್ರಗತಿಗೆ ಶಿಕ್ಷಣವು ಪೂರಕವಾಗಿರಲಿಲ್ಲ. ಬೌದ್ಧ ವಿಹಾರಗಳು ದುಷ್ಟತನ, ಅನೀತಿಯ ಕೇಂದ್ರಗಳಾಗಿದ್ದವು. ಮುಸ್ಲಿಂ ಕಾಲದ ಶಿಕ್ಷಣ ಪದ್ಧತಿ ಗುರಿ ಮತ್ತು ಉದ್ದೇಶಗಳು. ಮೊದಲನೇದು ಜ್ಞಾನ ಪ್ರಸಾರ, ಇಸ್ಲಾಂ ಧರ್ಮದ ಪ್ರಸಾರ. ಅಂದರೆ ಇಸ್ಲಾಂ ಧರ್ಮವನ್ನು ಪ್ರಚಾರ ಮಾಡೋದು ಶಿಕ್ಷಣದ ಒಂದು ಗುರಿಯಾಗಿತ್ತು. ಬೌದ್ಧಿಕ ಪ್ರಗತಿ, ಮಕ್ಕಳಲ್ಲಿ ಬೌದ್ಧಿಕ ಪ್ರಗತಿಯನ್ನು ಉಂಟು ಮಾಡುವುದು. ರಾಜಕೀಯ ಉದ್ದೇಶ, ರಾಜಕೀಯವಾಗಿ ಡೆವಲಪ್ಮೆಂಟ್ ಆಗೋದು ಕೂಡ ಅವರ ಉದ್ದೇಶ ಆಗಿತ್ತು. ಕುರಾನಿನ ತತ್ವ ಪ್ರಚಾರ, ಮುಸ್ಲಿಮರ ಧರ್ಮ ಗ್ರಂಥವಾದ ಕುರಾನಿನಲ್ಲಿರುವಂತಹ ತತ್ವಗಳನ್ನು ಶಿಕ್ಷಣದ ಮೂಲಕ ಪ್ರಚಾರ ಮಾಡುವಂತಹ ಉದ್ದೇಶವನ್ನು ಹೊಂದಿದ್ರು. ನೆಕ್ಸ್ಟ್ ಪ್ರಾಯೋಗಿಕ ಶಿಕ್ಷಣ, ಪ್ರಾಯೋಗಿಕ ಶಿಕ್ಷಣವನ್ನು ನೀಡೋದು ಗುರಿಯಾಗಿತ್ತು. ಮುಸ್ಲಿಂ ಸಾಮ್ರಾಜ್ಯದ ವಿಸ್ತರಣೆ. ನೋಡ್ರಿ, ಮುಸ್ಲಿಮರ ಸಾಮ್ರಾಜ್ಯವನ್ನು ಶಿಕ್ಷಣದ ಮೂಲಕ ವಿಸ್ತರಣೆ ಮಾಡ್ಬೇಕನ್ನೋದು ಶಿಕ್ಷಣದ ಒಂದು ಉದ್ದೇಶ ಆಗಿತ್ತು. ಪಠ್ಯಕ್ರಮ, ಮಕ್ತಬ ಮತ್ತು ಮದರಸಗಳಂತ ಎರಡು ವಿಧಗಳು ಬರ್ತಾವೆ ಇಲ್ಲಿ. ಮಕ್ತಬ ಅಂದ್ರೆ ಸಾಮಾನ್ಯ ಜನರ ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣವನ್ನು ಇಲ್ಲಿ ಕೊಡುತ್ತಿದ್ದರು. ಜೊತೆಗೆ ರೀಡಿಂಗ್ ಅಂದ್ರೆ ಓದುವುದು, ರೈಟಿಂಗ್ ಅಂದ್ರೆ ಬರೆಯುವುದು ಮತ್ತು ಅಂಕಗಣಿತವನ್ನು ಬೋಧಿಸ್ತಿದ್ರು. ಸಾಮಾನ್ಯ ಜನರಿಗೆ ಪ್ರಾಥಮಿಕ ಶಿಕ್ಷಣವನ್ನು ಕೊಡುವಂಥ ಶಿಕ್ಷಣ ಕೇಂದ್ರ ಯಾವುದಾಗಿತ್ತಪ್ಪ ಅಂದ್ರೆ ಮಕ್ತಬ. ಇಲ್ಲಿ ಏನೇನು ಕಲಿಸ್ತಿದ್ರಪ್ಪ ಅಂದ್ರೆ ಓದೋದು, ಬರೆಯೋದು, ಅಂಕಗಣಿತದ ವಿಷಯಗಳನ್ನು ಬೋಧಿಸ್ತಿದ್ರು. ಹಾಗಾದರೆ ಮದರಸಗಳಂದ್ರೇನು, ಅಲ್ಲಿ ಏನು ಮಾಡ್ತಿದ್ರು? ಮದರಸಗಳು ಉಚ್ಚ ಶಿಕ್ಷಣದ ಕೇಂದ್ರಗಳಂದ್ರೆ ಉನ್ನತ ಶಿಕ್ಷಣದ ಕೇಂದ್ರಗಳಾಗಿದ್ವು. ಇಲ್ಲಿ ಖಗೋಳ, ತರ್ಕಶಾಸ್ತ್ರ, ಸಾಹಿತ್ಯ, ಇತಿಹಾಸ, ವೈದ್ಯಕೀಯ ಮತ್ತು ಭೂಗೋಳ ವಿಷಯಗಳನ್ನು ಬೋಧಿಸ್ತಿದ್ರು. ನೆಕ್ಸ್ಟ್ ಒಂದು ಬೋಧನಾ ಪದ್ಧತಿ. ಮೌಖಿಕ ಪದ್ಧತಿ ಇತ್ತು, ಕಂಠಪಾಠ ಮಾಡುವ ಪದ್ಧತಿ ಇತ್ತು, ಅಕ್ಬರ್ನು ಜಾರಿಗೆ ತಂದಂತಹ ವೈಜ್ಞಾನಿಕ ಪದ್ಧತಿ ಜಾರಿಯಲ್ಲಿತ್ತು, ಸ್ವ ಅಧ್ಯಯನ ಪದ್ಧತಿಗಳಿದ್ವು, ಹಿರೇಮಣಿ ಪದ್ಧತಿ ಇತ್ತು, ಅನುಗಮನ ಪದ್ಧತಿ ಮತ್ತು ವಿಶ್ಲೇಷಣಾ ಪದ್ಧತಿಯು ಮುಸ್ಲಿಮರ ಕಾಲದ ಶಿಕ್ಷಣದ ಬೋಧನಾ ಪದ್ಧತಿಗಳಲ್ಲಿ ಒಂದಾಗಿದೆ. ಇವೆಲ್ಲವೂ ಕೂಡ ಬೋಧನಾ ಪದ್ಧತಿ. ಗುರು ಶಿಷ್ಯರ ಸಂಬಂಧ ಹೆಂಗಿತ್ರಿ? ಗುರು ಶಿಷ್ಯರ ಸಂಬಂಧ ಉತ್ತಮವಾಗಿತ್ತು. ಪ್ರತಿಭೆ ಹಾಗೂ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಶಿಕ್ಷಣವನ್ನು ನೀಡ್ತಿದ್ರಂತ್ರಿ. ಶಿಕ್ಷಕರು ಮಕ್ಕಳ ಪ್ರತಿಭೆಯನ್ನು, ಅವರ ಸಾಮರ್ಥ್ಯವನ್ನು ಗಮನದಲ್ಲಿಟ್ಟುಕೊಂಡು ಅವರಿಗೆ ಶಿಕ್ಷಣವನ್ನು ನೀಡ್ತಿದ್ರು. ಮುಸ್ಲಿಮರ ಕಾಲದ ಶಿಕ್ಷಣದ ಗುಣಗಳು. ಮೊದಲನೇ ಪಾಯಿಂಟ್, ಗಂಡು ಮಕ್ಕಳಿಗೆ ಶಿಕ್ಷಣ ಕಡ್ಡಾಯವಾಗಿತ್ತು. ಧಾರ್ಮಿಕ ಮತ್ತು ತಾರ್ಕಿಕ ಶಿಕ್ಷಣದ ಸಮನ್ವಯತೆ ಇತ್ತು. ಇಲ್ಲಿ ಧಾರ್ಮಿಕ ಶಿಕ್ಷಣನ ಕೊಡ್ತಿದ್ರು ಮತ್ತು ತಾರ್ಕಿಕ ಶಿಕ್ಷಣದ ಸಮನ್ವಯತೆ ಇತ್ತು. ಅಂದರೆ ಎರಡನ್ನೂ ಸಮಾನ ಪ್ರಮಾಣದಲ್ಲಿ ನೀಡ್ತಿದ್ರು. ಪ್ರಾಯೋಗಿಕ ಶಿಕ್ಷಣಕ್ಕೆ ಪ್ರಾಮುಖ್ಯತೆ. ಈ ಒಂದು ಮುಸ್ಲಿಮರ ಕಾಲದೊಳಗೆ ಪ್ರಾಯೋಗಿಕ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಿದ್ರು. ಗುರು ಶಿಷ್ಯರ ಸಂಬಂಧ ಉತ್ತಮವಾಗಿತ್ತು.
ನೆಕ್ಸ್ಟ್ ಪಾಯಿಂಟ್, ಚಾರಿತ್ರ್ಯ ನಿರ್ಮಾಣಕ್ಕೆ ಮಹತ್ವ. ಉತ್ತಮ ಚಾರಿತ್ರ್ಯ, ಒಳ್ಳೆಯ ವ್ಯಕ್ತಿತ್ವದ ನಿರ್ಮಾಣ ಮಾಡೋದಕ್ಕೆ ಮಹತ್ವವನ್ನು ಕೊಟ್ಟಿದ್ರು. ಸರ್ವತೋಮುಖ ವ್ಯಕ್ತಿತ್ವದ ಬೆಳವಣಿಗೆ, ವಿದ್ಯಾರ್ಥಿಗಳ ಸರ್ವತೋಮುಖ ವ್ಯಕ್ತಿತ್ವದ ಬೆಳವಣಿಗೆಗೆ ಮಹತ್ವವನ್ನು ನೀಡಿದ್ರು. ಲಲಿತ ಕಲೆಗಳ ಅಭಿವೃದ್ಧಿ, ಈ ಶಿಕ್ಷಣದೊಳಗೆ ಲಲಿತ ಕಲೆಯ ಅಭಿವೃದ್ಧಿಗೆ ಮಹತ್ವವನ್ನು ಕೊಟ್ಟರು ಮುಸ್ಲಿಮ್ಸ್. ಭಾಷಾಂತರಕ್ಕೆ ಪ್ರೋತ್ಸಾಹ, ಮುಸ್ಲಿಮರ ಕಾಲದಲ್ಲಿ ಭಾಷಾಂತರ ಮಾಡಲಿಕ್ಕೆ ಪ್ರೋತ್ಸಾಹವನ್ನು ಕೊಟ್ಟರು. ವಿದ್ಯಾರ್ಥಿ ವೇತನ ಕೊಡುತ್ತಿದ್ದರು. ಇಲ್ಲಿ ಏನು ಮಾಡ್ತಿದ್ರು? ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡ್ತಿದ್ರು. ಜ್ಞಾನ ಸಂಪಾದನೆಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿತ್ತು. ಮುಸ್ಲಿಮರ ಕಾಲದ ಶಿಕ್ಷಣದ ಅವಗುಣಗಳು. ಹೆಣ್ಣು ಮಕ್ಕಳಿಗೆ ಶಿಕ್ಷಣವಿರಲಿಲ್ಲ. ನೋಡ್ರಿ, ಹೆಣ್ಣು ಮಕ್ಕಳಿಗೆ ಇಲ್ಲಿ ಶಿಕ್ಷಣವನ್ನು ಪಡೆಯುವಂಥ ಅವಕಾಶ ಇರಲಿಲ್ಲ. ಗೋಶಾ ಪದ್ಧತಿ ಇತ್ತು. ಅಂದರೆ ಹೆಣ್ಮಕ್ಳು ಕೇವಲ ಬುರ್ಕ ಹಾಕ್ಕೊಂಡು ಮನೆಯೊಳಗೆ ಮಾತ್ರ ಇರಬೇಕು, ಅವ್ರು ಯಾರಿಗೂ ಮುಖವನ್ನು ತೋರಿಸ್ಬಾರ್ದು ಅನ್ನುವಂಥ ಒಂದು ಗೋಶಾ ಪದ್ಧತಿ ಜಾರಿಯಲ್ಲಿತ್ತು. ಪ್ರಾಂತೀಯ ಭಾಷಾ ಬೆಳವಣಿಗೆಗೆ ತೊಂದರೆಯಾಯಿತು. ಈ ಒಂದು ಕಾಲದೊಳಗೆ ಪ್ರಾಂತೀಯ ಭಾಷೆಯ ಬೆಳವಣಿಗೆಗೆ ತೊಂದರೆಯಾಯಿತು. ಕಂಠಪಾಠ ಪದ್ಧತಿ ಜಾರಿಯಲ್ಲಿತ್ತು. ಸ್ವಂತಿಕೆಗೆ ಅವಕಾಶ ಕೊಡಲಿಲ್ಲ. ಇಲ್ಲಿ ಯಾವುದೇ ರೀತಿಯಾದ ಸ್ವಂತಿಕೆಗೆ ಅವಕಾಶವನ್ನು ಕೊಡಲಿಲ್ಲ. ಮಕ್ತಬ ಮತ್ತು ಮದರಸಗಳ ದುಸ್ಥಿತಿ. ಮಕ್ತಬ ಮತ್ತು ಮದರಸಗಳಲ್ಲಿ ಶಿಕ್ಷಣವನ್ನು ನೀಡ್ತಿದ್ರು, ಅವು ದುಸ್ಥಿತಿಯಿಂದ ಕೂಡಿದ್ವು. ಅರೇಬಿಕ್ ಮತ್ತು ಪರ್ಷಿಯನ್ ಭಾಷೆಗಳಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟರು. ಹೆಚ್ಚಿನ ಪ್ರಾಮುಖ್ಯತೆಯನ್ನು ಅವರು ಅರೇಬಿಕ್ ಮತ್ತು ಪರ್ಷಿಯನ್ ಭಾಷೆಗೆ ಕೊಟ್ಟರು. ದೈಹಿಕ ಶಿಕ್ಷೆ ಕಠಿಣವಾಗಿತ್ತು. ನೋಡ್ರಿ, ದೈಹಿಕವಾಗಿ ಕಠಿಣವಾದ ಶಿಕ್ಷೆಗಳನ್ನು ಕೊಡ್ತಿದ್ರು ಅವರು. ಸರ್ವತೋಮುಖ ವಿಕಾಸ ಆಗಲಿಲ್ಲ. ಈ ಒಂದು ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳ ಸರ್ವತೋಮುಖ ವಿಕಾಸವಾಗಲಿಲ್ಲ. ಇದಿಷ್ಟು ಮುಸ್ಲಿಂ ಶಿಕ್ಷಣದ ಕಾಲದ ಅವಗುಣಗಳಾಗಿವೆ.
ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.